ಓಂ ರಚಿತಾಯ ನಮಃ ಓಂ, ಓಂ ಶ್ರೀಲೀಲಾಯ ನಮಃ ಓಂ, ಸನ್ನಿಲಯ ನಮಃ ಓಂ, ಬಾರ್ ಅಂಗಡಿ ಆಗಿತ್ತಾಯ ನಮಃ ಓಂ, ಅವನ ಬೆಲ್ಲ ಬಂದ್ ಮಾಡಿದ್ನಾಯ ನಮಃ ಓಂ, ಆ ಹುಚ್ಚನೊಬ್ಬನ್ ಪ್ಯಾಕೆಟ್ ತರ ಕಸಿನಾಯ ನಮಃ ಓಂ, ನಾ ತರೋಲ್ಲ. ಓಂ ನಮಃ ಶಿವಾಯ. ಆ ಹುಚ್ಚನರ ಇದಕ್ ಕಳ್ಸಿದೆ, ಆ ಶಿಷ್ಯನ ಹೊಟ್ರ ಹಸದತ್ ಎಗ್ರೆಸ್ ತೊಂಬ ನಾ ಬರೋಲಾಗ್ಯಾನ. ಏನ್ ಹುಚ್ಚಂದಾಗದ, ಎಂತ ಶಿಷ್ಯನ್ರ ತಗೊಂಡೆವು, ಎಂತಾದಿಲ್ಲೋ. ಈ 3 ದಿನಕ್ಕೊಮ್ಮೆ ಓಡೇ ಹೊಕ್ಕತ್, ಎಲ್ಲೆಲ್ಲಿ ಚಟ ಮಾಡಿತ್ತು, ಏನೇನಿಲ್ಲೋ.
ಹುಟ್ಟ್ಯಾವ ಹೊಸ ತಳಿ.
ಹೊಂಟವ ಮಳಿ ಬೆಳಿ ಕುತ್ತಿಗೆಗೆ ಬಂದೈತೋ ಪಾಪದ ಸಾಕಳಿ. ತುಡುಗ ಬಡಗ ಬೆಟ್ಟಾಗ ಪ್ರೀತಿ ಮಾಡುದು ಚಂದಿತ್ತಾಗ, ಮೂಲ್ಯಾಗ ಕುಂತ ಮಾತಾಡ್ತಾವು ಮೊಬೈಲ್ದಾಗ ಈಗ.
ನಮ್ ಗುರುಗಳು ಒಂದ್ ಹೇಳಿದ್ರು ಕಂಟ್ರಿ ತಗೊಂಬರ್ತೇವಿ ನೋಡೋಣ, ಬೇಯ್ತಾರ ಏನ್ ಮಾಡ್ತಾರ ಹೋಗುಣನ್ರಿ. ಗುರುವೇ ನಿನ್ನ
ಬಲ್ಲವ್ರ್ಯಾರ್ಯಾರೋ ಶಿವನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ.
ಗುರುಗಳ ಗುರುಗಳ ಇಟ್ರ ಗುರುಗಳವ್ರ ತಪ್ಪದಾಗರ ಮುಂದಾಗ್ಯಾರ. ನನಗೂ ಒಬ್ಬ ನಮ್ ಗುರು ಆಗಿ ಹಿಂಗ ಆಗ್ಬೇಕಾರ ನಾನು ಹಿಂದಕಿನ ಜನ್ಮದಾಗ ನಾರ ಎಷ್ಟು ಪುಣ್ಯ ಮಾಡಿರ್ಬೇಕಪ್ಪ. ನಮ್ ಗುರುಗಳವ್ರ ಇಟ್ಟು ತಪ್ಪದಾಗ ಮುಂದುವರ್ದಾರ, ನಾನು ಪುಣ್ಯ ಮಾಡಿರ್ಬೇಕು. ಗುರುಗಳ ನಮ್ ಗುರುಗಳವ್ರ ಎಷ್ಟು ಪಾಠ ಮಾಡಿರ್ಬೇಕು. ನನ್ನದಿಂದ ನಮ್ ಗುರುಗಳನ್ನ ಕೆಣಕಿ ಕೇಳೋನು ಜಗಕ್ಕ ಲೋಕ ಸಂಚಾರಕ್ಕಾಗಿ ಹುಟ್ಟಿ ಬಂದಾರಂದ್ರ ಎಟ್ರ ಪವಾಡ ಮಾಡ್ಯಾರ. ನನ್ನಿಂದ ನಮ್ ಗುರುಗಳಿಗಿರ ಜಗತ್ತ ಲೋಕಕ್ಕರ ಹಬ್ಬಿಸುನು. ಗುರುಗಳ ಗುರುಗಳ
ಯಾಕೆ ಎಬ್ಸಿದ್ ನನ್ ತಪ್ಪನ ಭಂಗ ಮಾಡಿದೆ ನೀ? ನಿನ್ನ ಮೂರ್ ಜನ್ಮದಾಗ ಮಕ್ಳಾರ್ದಂಗ ಶಾಪ ಕೊಟ್ಟ ಮಗನ.
ಗುರುಗಳ ಶರಣ ಮಾಡಿನ್ರಿ ಗುರುಗಳ, ಹಂಗ ಮಾಡ್ಬ್ಯಾಡ್ರಿ ಗುರುಗಳ.
ಅಲ್ಲಿ ತಪ್ಪ ಕೂತೀನಿ ಬಂದ್ ಕೇಸಿದ್ರ ಭಂಗ ಮಾಡ್ತಿ ಅಮ್ಮನ ಎಟ್ರ ಸೊಕ್ಕಲೇನಿಂದ.
ಇಲ್ರಿ ಇಲ್ರಿ ಗುರುಗಳ, ನಿಮ್ ಕೈಯಾಗ ನಾವು ದುಡ್ಯಾರ್ರಿ, ಹಂಗ ಮಾಡ್ಬ್ಯಾಡ್ರಿ ಗುರುಗಳ. ನಿಮ್ ಶಿಷ್ಯಾರಿ ನಾವ್ ಅದನ್ರ ಹಿಡ್ಕೋರಿ.
ಈಗ ಶಾಪ ಕೊಟ್ಟೇನಿ, ಏನು ಮಾಡಕ್ ಬರ್ದಲ್ಲ ಇನ್ನ.
ಏ ಗುರುಗಳ ಏನ್ರ ಮಾಡ್ರಿ, ನಿಮ್ ಹೊಟ್ಟೆಗ ಹಾಕೋರಿ ನಮ್ನ.
ಏನು ಮಾಡಕ್ ಬರ್ದಲ್ಲ ಹೋಗ ನೀನ್.
ಗುರುಗಳ ಹಂಗ ಮಾಡ್ಬ್ಯಾಡ್ರಿ. ನಿಮ್ ಕೈ
ಏನ್ ತೊಗೊಂಬಂದಿ ಮಗನ, ಏನ್ ತೊಗೊಂಬ ಅಂದಿದ್ಯಾ?
ಅದೆಲ್ಲ ಹೋಲ್ ಬಿಡ್ರಿ. ನಿಮ್ ಕ್ಷೇತ್ರ ಜನರಿಗೆ ಲೋಕಕ್ ಸಂಚಾರಕ್ಕೆ ತಿಳಿಸ್ಬೇಕತ್ತೇವ್ರಿ. ನಿಮ್ದೆಲ್ಲ ಆಗಿದ್ ನಿಮ್ಮದರ ಹೇಳ್ರಿ ನೋಡ್ ಪವಾಡ್ರಿ ತಿಳ್ಸುನ್ರಿ ಹೊರಗಟ್ಟ ಲೋಕ ಸಂಚಾರಕ್ಕೆ ತಿಳ್ಸುನ್ರಿ.
ಹೌದಾ ಮಗ, ನನ್ನ ಇತಿಹಾಸನ ಕೇಳಟ್ ಧೈರ್ಯ ಬತ್ತಾ ನಿನಗ?
ಇಲ್ರಿ ಲೋಕ ಸಂಚಾರಕ್ಕೆ ತಿಳ್ಸುನ್ರಿ, ಲೋಕ ಸಂಚಾರಕ್ರಿ.
ಹೇಳ್ತೀನಿ ಕೇಳ ಶಿಷ್ಯ.
ಹೇಳ ಹೇಳ ಗುರು.
ಒಣ ಮುಳ್ಳಿನ ಮ್ಯಾಗ 9 ವರ್ಷ ತಪ್ಪಾಗಿದ್ದೀನಿ, ಹಸಿ ಮುಳ್ಳಿನ ಮ್ಯಾಗ 11 ವರ್ಷ, ಮತ್ ಹಿಮಾಲಯದಾಗ 1 ವರ್ಷ ಗೋಟ್ ಗಜ ನಿತ್ತಿನ.
ಏ ಬಾಳ ಆತಪ್ಪ ನಮ್ ಗುರುಗಳು ಪವಾಡ. ಇಂಥ ಗುರುಗಳು ನಮಗೂ ಸಿಗ್ಬೇಕಂದ್ರ ನಾವು ನಿಮ್ ಶಿಷ್ಯ ಆಗಿದ್ದಕ್ಕೂ ನನಗ್ ಪುಣ್ಯ ಆಗೇತ್ರಿ ಬಾ.
ಕೇಳಿ, ಕುಡ್ರಿಗೆ ಕಣ್ ಕೊಟ್ಟಿನಿ, ಕುಂಟ್ರಿಗೆ ಕಾಲ್ ಕೊಟ್ಟಿನಿ, ನಾ 3 ಮಂದಿ ಮುದುಕಿಯರಿಗೆ ಮಕ್ಕಳ ಫಲ ಕೊಟ್ಟಿನಿ ಮಗನ. ನಾ ಸಾಕಾಗ್ಬೇಕ ಕೇಳ್ತೆ ಚರಿತ್ರೆ.
ಇನ್ನ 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 ಬೇಕ್ರಿ ಗುರುಗಳ, ಇನ್ನ ಮುಂದಿನ ಇನ್ನ ಆತೈತ್ರಿ ಹೇಳ್ರಿ. ನಿಮಗ ಲೋಕ ಸಂಚಾರಕ್ಕೆ ತಿಳಿಸ್ಬೇಕಾಗೇತ್ರಿ ನಿಮ್ದು ಏನು ಅನ್ನೋದು.
ಈಟ್ ಕೇಳಾಕ 3 ವರ್ಷ ಹೋತ್ ನಿಂದ ಟೈಮಿಂಗ್. ನೀ ನಾ ನಮ್ ಕೂಡ ನಾ ಶಿಷ್ಯ, ನೀನ್ ಬಾ ದುಡ್ಕೋಬೇಕ ನನ್ ಕೈಯಾಗ ನೀ. ಅವಾಗ ಏನ್ರ ಹೇಳ್ತ ನಿನ್ ಸಾಕಿನ. ಇನ್ 20 ರೂಪಾಯಿ ಕಡಿಮೆ ಬಿದ್ದಾವ್ ನೈಟಿಗೆ. ಯಾವ ಬರ್ತಾರ ಅನ್ಸಿ ನೋಡ್ತಾರ, ಅಲ್ಲಿ ಹೋಗಲ್ಲಿ.
ಗುರುಗ ಆ ಬಾಗ್ಲಿಕಾಯಿ ಇಲ್ರಿ.
ಹಾ, ಕರ್ಕೊಂಬ ಅವ್ರನ್ನ. 20 ರೂಪಾಯಿ ಕಡಿಮೆ ಬಿದ್ದಾವಲೆ, ಸಾಯಿಸಕ್ಬೇಕಾಗೈತಿ ಕುಡ್ಯಾಕ.
ಈಗ ಅವ್ರ ಎಂತಾರ ಗುರುಗ, ಗುರುಗ ಮಳಿ ಹತ್ತೈತಲ್ರಿ, ಮನ್ಯಾಗ ಸೇರಿರ್ತಾವ್ರಿ ಅವು.
ಬರ್ತಾರಲ್ಲ, ಅವ್ರಿಗೆ ಏನ್ ತೊಂದ್ರೆ ಇರ್ತತ ಬಂದ ನನ್ ಕೇಳ್ತಾರ. ಅವ್ರಿಗೆ ನಾ ಕೊಟ್ಟಿನ್ಲಿ ಹಂಗ.
ಈಗ ಐತಲ್ರಿ 20 ರೂಪಾಯಿ ಕಮ್ಮಿ ಮಾಡ್ದಲ್ರಿ, ನೀನ್ ಕೊಳಂದ್ ಏನ್ರ ತಗೊಂಡ್ ಇಟ್ಟು ಬಂದ್ಬಿಡ್ ನೋತನ್ರಿ ನಾ.
ಬೇಡ, ಏನ್ ಹುಚ್ಚ ಸಿಗುತ್ತೆ ಮತ್ತೆ ಅದಕ್ಕ ನಿನಗ್ ಮೂರ್ಖ ಶಿಷ್ಯ ಅನ್ನೋದು. ಹೋಗ ಕರ್ಕೊಂಬ.
ಹೊಲಾರ ಬೆಳೆಯೋಲಾಗೈತಿ, ಹೊಲ ಕರಿ ಕರಿ ಹತ್ತೈತಿ, ಗೊಂಜಾಳ ಬೆಳೆಯೋಲಾಗೈತಿ. ವಾಂಕಿದ ಕಾಲ ಸೀದಾ ಮಾಡ್ಯಾನ ಮುತ್ಯ ಮುತ್ಯ ಅಂತ ಹೋದಾಗ ಹೊಲನ ಕರಿ ಹೋಗಂಗ ಕಾಣುತ್ತೆ, ಅಲ್ಲೇ ಹೋಗಿ ಬರೋನು ಬರಾಬ್ರಿ ಯಾಕತ್ತ ಅಂದ್ರ.
ಮುತ್ಯಾರ ಗಿರಾಕಿ ಬಂತತ್ರಿ ಗಿರಾಕಿ.
ಬರ್ರಿ ಬರ್ರಿ ಬರ್ಲಿ ಅಂದ್ರೆ ಇಲ್ಲಿಗೆ ಬಂದ ನಾನು.
ನಮಸ್ಕಾರ ಮುತ್ಯಾರ, ನಿಮ್ ಕಡೆ ಬಂದೇವ್ರಿ.
ನಮಸ್ಕಾರಪ್ಪ, ಕುಂದ್ರ.
ಹ್ಞೂ ರೀ
ನೀ ಏನಪ್ಪ, ಏನಾತ್ ನಿನ್ ಸಮಸ್ಯೆ?
ಮುತ್ಯಾರ, ನಿಮ್ದಿಂದ ಸ್ವಲ್ಪ ಕೈಯ ಕಾಲ ಸುದ್ದ ಆಗ್ಯಾವ್ರಿ, ಚಲೋ ಆಗ್ಯಾವ್ರಿ, ಏನ್ ತೊಂದ್ರೆ ಇಲ್ರಿ.
ಹಾ,
ಸ್ವಲ್ಪ ಹೊಲ ಬೆಳಿಲ ಐತ್ರಿ, ಹೊಲ ಕರಿಕ್ ಬಾಳ ಆಲತ್ತತ್ರಿ.
ಕರಿಕ್ ಬಾಳ ಆತತೆ, ಹೊಲ್ ತುಂಬಾ ಐತನ?
ಹೌದ್ರಿ ಹೌದ್ರಿ, ಹೊಲ ತುಂಬಾ ಕರಿಕೆ ಐತ್ರಿ.
ನೀ ಒಂದ್ ಕೆಲ್ಸ ಮಾಡ್ತೀನ?
ಹೇಳ್ರಿ ಮುತ್ಯಾರ. ಮುತ್ಯಾರ
ಬಾ ಬಗ್ ಗಿತ್ತತ್ ಬಂದ ಎತ್ತಿನಿಂದ ಕಟ್.
ಏ ಹಂಗೆಲ್ಲ ಗುರುಗ ಮುಂದ್ ಮಾಡ್ಬಾರ್ದು ಕುಂಡ್ರ, ಹಂಗ ಮಾಡ್ಬಾರ್ದು ಮರ.
ಮತ್ತೆ ಎತ್ತಂದ್ರಿ ಮುತ್ಯಾರ, ನಾ ಎತ್ತಿ ಬಿಟ್ಟಿನ್ರಿ.
ಇಲ್ಲಿ ನೋಡಿಲಿ, ನಿನ್ ಸಮಸ್ಯೆ ಬಾಳ ಆಗೈತಲ್ಲಿ.
ಹಾ ಹೇಳ್ರಿ. ಹಾ ರೀ ಹೇಳ್ರಿ.
ಒಟ್ಟ 7 ಮಂದಿ ಗಂಡ ಮುತ್ತೈದೆಯರ್ನ ಕರ್ಕೊಂಡ್ ಹೋಗಿ ಒಂದ್ 3-4 ಕಿಲೋ ಚಿಕನ್ ಹೋಗಿ ಶಿಸ್ತಾಗ ಅಡ್ಗಿ ಮಾಡ, ಅವ್ರ ಒಟ್ಟರಿಗೆ ಊಟ ಉಣ್ಸ, ಈ ಕಡೆ 1 ಕಿಲೋ ಕೊಟ್ ಕಳ್ಸ.
ಹಾ ರೀ. ಹಾ ರೀ. ಹಾ ರೀ. ಹಾ ರೀ. ಹಾ ರೀ. ಹಾ ರೀ.
ಮಾಡಿ ಎಲ್ಲೆಲ್ಲಿ ಕರಿಕೈತಿ ನಿಮ್ ಹೊಲ್ದಾಗ ಒಟ್ಟು ತುಂಬಾ ಅವ್ರ ಕಾಲ್ ತುಳಿಬೇಕದನ್ನ ಕರಿಕಿ ಅವ್ರು ಅಡ್ಡಾಡ್ಸ್ಕೊಂಡ ಬಾ.
ಹಾ ರೀ. ಹಾ ರೀ. ಹ್ಮ್. ಹಾ ರೀ.
ನಿನ್ ಕರಿಕ್ ನೀನ್ ಹೊಲ್ದಾಗಿದ್ರಕ್ಯ.
ಆತಾಡ್ರಿ ಮುತ್ಯಾರ, ಡಾರ್ ಚಲೋ ಆದಕತ್ರಿ ನಮಗ. ಹಾ ರೀ, ಅಡ್ಡಾಡ್ಸ್ನಾಡ್ರಿ ಅವ್ರು.
ಗುರುಗ ಓಟಿ ಒಂದ್ ಐತಿ, ಓಟಿ ಅದು
ಒಂದ್ ಇದು ಒಂದ್ ತೊಗೊಂಬರ್ತೇನ, ಒಂದ್ ಇಲ್ಲಿ ದಾಬಾದಾಗ ಸಿತ್ತತ್ಲ ಓಟಿ, ಅವ್ರಿಗೆ ಒಟ್ಟಿಗೆ ಒಂದೊಂದ್ ನೈಟಿ ನೈಟಿ ಕುಡ್ಸ.
ಏನ್ರಿ ಓಟಿ ರೀ? ಅವ್ರ ಒಟ್ರು ಒಂದೊಂದ್ ನೈಟಿ ಕೂಡಿಸಿ ಅವು ಚಿಕನ್ ಊಟ ಮಾಡಿಸಿ ನಿಮಗೊಂದ್ ನೈಟಿ ತೊಂಬರ್ರಿ.
ನಮ್ಗೊಂದ್ ಕ್ವಾರ್ಟರ್ ತೊಗೊಂಬಂದ್ಬಿಡ 1 ಕಿಲೋ.
ಅಮ್ಮ ಚಿಕನ್ ನಿಮಗ್ರಿ? ಹಾ ತರ್ತನಲ್ರಿ. ನಾನು ಎಲ್ರಿ ಮುತ್ಯಾರ ಕೊಡ್ರಿ.
ಗುರುಗ ಅದ್ ನಾಲ್ಕೈಟ್ರಿ ಓಟಿಗೆ ಆಗಲೇ 20 ರೂಪಾಯಿ ಕಮ್ಮಿ ಬರ್ದಾವಲ್ರಿ, ಅವು ಬರ್ತಾವ್ರಿ. ದಕ್ಷಿಣ ಕೇಳ್ರಿ ಗುರುಗ.
ದಕ್ಷಿಣ ಇಡಪ್ಪ, ದಕ್ಷಿಣ ಇಟ್ಟು ಹೋಗಲೇ ದಕ್ಷಿಣ ಇಡು.
ದಕ್ಷಿಣ ಇರಬೇಕ್ರಿ ಮುತ್ಯಾರ. ಅಯ್ಯೋ ಮುತ್ಯಾರ, ನೆನಪಾರ ಹೊಂಟಿದ್ ನೋಡ್ರಿ ಹಂಗಾರಿ. ನಿಮ್ ದರ್ಶನ ಕೊಡ್ತೇನ್ರಿ.
ದೇಕ್ ಬೇ ದೇಕ್.
ಹಾ ತೋರಿ ಮುತ್ಯಾರ.
ಗುರುಗ ನಾನ ಇಟ್ಕೋತ್ನಲ್ರಿ ಗುರುಗ. ನಂದ್ರಿ ಮೊನ್ನೆ 20 ರೂಪಾಯಿ, ಮೊನ್ನೆ 20 ರೂಪಾಯಿ ನಂದ್ ಹೆಚ್ಚ ಹೋಗೈತಲ್ರಿ ಮೊನ್ರಿ.
ಯಾಕಲೇ ಮಸ್ತು ಅನ್ನ ಎಲ್ಲಿ ಅದನ್ನೆಲ್ಲ ಬಿಡು. ಇದ ನಿನ್ ಕಡಿಮೆ ಇದ್ರಾಗ ಒಂದ್ ಪೂರ ಒಂದ್ ಕ್ವಾರ್ಟರ್ ತೊಂಬ, ಇಬ್ಬರು ಒಂದೊಂದ್ ನೈಟಿ ಆರ್ಡರ್ ಸುಮ್ ಬಿಡು ಇಲ್ಲಿ ನಾಯಿಗತೆ.
ಇದನ್ನೆಲ್ ತೆಗದಿರಪ್ಪ ಕೈಯಾಗ ದುಡ್ಡು ತಗೋದು, ಮತ್ ನಂದ 20 ರೂಪಾಯಿ ತಗೊಂಡ್ ಹಂಗದಾನು ಸ್ವಾಮಿ ಅವ.
ಏ ಮತ್ ನಾ ಹೇಗ್ ಕೇಳ್ತಿಲ್ಲ, ಮತ್ ನಾ ಹೇಳ್ದಂಗ ಕೇಳ್ತಿಲ್ಲ.
ಹಂಗಂದ್ರಿ ಏ ಮತ್ ನೀವ್ ಹೇಳ್ದಂಗ ಕೇಳ್ತೀನಿ.
ತೊಂಬ ಒಂದ್ ಕ್ವಾರ್ಟರ್ ಓಟಿ ತೊಂಬ, ನೈಟಿ ನೈಟಿ ಹೊಡಿನ ಹೋಗ್.
ಒಟ್ಟಿ ತರುಣ್ರಿ, ಇದ್ರ ಜೋಡಿ ಮಿಕ್ಸ್ ರೀ ಇದು ರೀ.
ಈ ನನಗೆ ಯಾವನ ಫೋನ್ ಹಚ್ಚಿದ ಕಿರಿಕಿರಿ ಮಾಡಬೇಡ, ಸುಮ್ ಬಡ ಬಡ ಹೋಗಿ ಒಂದ್ ಕ್ವಾರ್ಟರ್ ತೊಂಬ ಹೋಗಿ.
ಆತ
ಹಲೋ, ಹಾ ಹೇಳ್ರಿ, ಏನ್ ಸಮಸ್ಯೆ ನಿಮ್ದು? ಏನೋ ಮಕ್ಳ ಫಲ ಕೊಡ್ಬೇಕ? ಇಲ್ಲಿಗೆ ಬರ್ಬೇಕ್ ನೀವು ಮಠಕ್ಕ. ಗಂಡನ್ ಕರ್ಕೊಂಡ್ ನೋಡ, ಒಬ್ಬಾಕ್ನ ಬರ್ರಿ ನೀವು ಒಬ್ರ. ಹಾ ಬರ್ರಿ ಬರ್ರಿ ಬರ್ರಿ, ಕೊಡ್ತೀನಿ ಬರ್ರಿ. 9 ತಿಂಗಳದ ಆಗತ್ತತ್ ಬರ್ರಿ. ಹಾ ಹೇಳ್ರಿ.
The next day.
ಅಲ್ಲ, ಅವನೊಂದು ಫೋನ ಬತ್ತಲ್ಲ. ಹಲೋ.
ಹಲೋ, ಮುತ್ತಾರನ್ರಿ?
ಹ್ಞೂ ರೀ, ಅದಾರ್ರಿ.
ನಮ್ದ ಕುಂಟಿನ ಮುರತ್ರಿ ಮೇಳಿ.
ಏ ಹುಚ್ಚುಳಿ ಮಗನ, ಊರಾಗ ಬಡಿಗ್ಯಾರ ಇಲ್ಲ, ಬರೇ ಇದ ಮುತ್ಯಾರಿಗೆ ಕುಂಟಿ ಮುರ್ದೈತಿ. ನಂದ ಇದ ಆತ ನಿಂದ ಚಲೋ ಕೇಳ ಬೇಕ.
ಮತ್
ಕುಂಟಿ ಮುರ್ದೈತಿ ಅಂದ್ರೆ ನೀವು ಕುಂಟಿನ ಮಾಡಿ ಕೊಡ್ಬೇಕ ನಮ್ಮ ಮುತ್ತೆ.
ಮತ್ ಮುರಿದ್ರ ಮಾಡ್ಬಿಡಲ್ರಿ ಮುತ್ತಾರ.
ಕುಂಟಿ ಆಸಕ್ ಹೋದ್ ಬಿಡೋ ಅವ್ನ ಎಲ್ಲಾರನ್ ಬಿಟ್ಟ.
ಅದಾರ ಹೇಳ್ರಿ, ಮತ್ತೆ ಖಾಲಿ ಅದಾರ ಇಲ್ರಿ?
ಅದಾರ ಅದಾರ್ರಿ.
ಬರೋಣ್ರಿ ಹಾಗಾದ್ರ.
ಬರ್ರಿ ಬರ್ರಿ, ಕೇಳತ್ರ.
ಹಾ, ಬಂದ ಹೇಳ್ರಿ. ನಮಸ್ಕಾರ ಮುತ್ತಾರ.
ಬಾ ಭಕ್ತ ಕುಂದ್ರ.
ನಮಗ್ ಮೇಲ್ ಬರುತ್ತೆ ಮುತ್ತಾರ.
ಈ ಮೇಲ್ ಮುರ್ದತೆ?
ಹೌದ್ರಿ ಮುತ್ತಾರ.
ನಾನ್ ಬಡಿಗೆ ಅಣ್ಣ.
ಹೇಳಿದ್ರಿ ನಿಮ್ಮ ನಮ್ಮಂತವ್ರು ನಿಮ್ ಶಿಷ್ಯ ಮಾನ್ಯ ಹೇಳಿ ಹಚ್ಕೊಂಡಿದ್ದೇನ್ರಿ.
ನೀ ತಿಳಿದತ್ತಿಲ್ಲ ನಿನಗ?
ಅದಕ್ಕ ಬಂದೆ ನೋಡ್ರಿ. ಹ್ಯಾಂಗ ಮಾಡ್ತೀರಿ ನೋಡ್ರಿ ಮುತ್ತಾರ. ತೋರಿ.
ಆ ಶಿಷ್ಯನ್ ಕೇಳ, ನಮ್ ಶಿಷ್ಯ ಅದಾನ.
ಒಂದ್ ಕೆಲ್ಸ ಮಾಡಿ ನಾ ಮುತ್ಯಾರಿಗೆ ಬರೇ ಕಸ ತೆಗ್ಯಾಕ ಹೋದ್ ಬನ್ನಿ ಹೊಲಕ್ಕಿನ.
ಇದನ್ ಬಿಡ್ರಿ ಮುತ್ತಾರ, ಇನ್ನೇನ್ ಸಮಸ್ಯೆ ಐತ್ರಿ?
ಏನಾಯ್ತಪ್ಪ ಸಮಸ್ಯೆ?
ಕೂತ್ರ ಕುಂದ್ರಕ್ ಆಗಲ್ರಿ, ನಿತ್ರ ನಿಂದ್ರಕ್ ಆಗಲ್ರಿ, ಮಕ್ಕೊಂದ್ರ ನಿಂತ ಹತ್ತಲ್ರಿ ಮುತ್ತಾರ. ಹ್ಯಾಂಗ ಮಾಡ್ಬೇಕ್ರಿ?
ನೀ ಯಾಕ್ರ ಹುಟ್ಟಿಲ್ಲ ನೀಗ? ನಿಂಬಿಕಾಯಿ ಕೊಡ್ತಾನೆ ಇವನ.
ಹ್ಞೂನ್ರಿ.
ಇವ್ ನೀರಾಗ
ಹ್ಞೂನ್ರಿ.
ಹೋಳ ಕಿಸಿದ್ರ ನೀರಾಗ ಹಿಂಡ್ಕೊಂಡ್ ಕುಡ್ದು ಬಿಡ.
ಹಾ, ಕೊಡ್ರಿ ಮುತ್ತಾರ. ನಿಮ್ಮೇ ಚಲೋ ಅಲ್ರಿ ಮುತ್ತಾರ.
ಚಲೋ ಆಕತ್ತ ನಮ್ಮ ಮುತ್ಯಾರಿಂದ ಹೋಗಿ ಹೊಯ್ಕೋತ ಹೋದ್ರ ಹೋಗಿ ಇದ್ರ ಇರ್ತಿ. ಮುತ್ಯಾರ, 80 ರೂಪಾಯಿ ಅಂತೂ ಕ್ವಾರ್ಟರ್ ಖರ್ಚಂತೂ ತೆಗ್ದಂಗ ಆತ. ಇನ್ ಹೊತ್ ಮುಣಗ್ ಸುಮ್ ಡಾಬಾ ಕೊಡ್ದ್ ಬಿಡುನ್ರಿ ಗಾಡಿ.
ದಾವಾ ಕುಡ್ದು ಬಂದ್ ಸುಮ್ ಬೀಳುನ್ ನಡಿ.
ಈ ಹೊತ್ ಮುಣಗದ್ ಇನ್ನೇನ್ ಮಾಡವ?
ಏ.
ಹುಟ್ಟವ ಹೊಸ ತಳಿ, ಹೊಂಟವ ಮಳಿ ಬೆಳಿ, ಕುತ್ತಿಗೆಗೆ ಬಂದೈತೋ.